ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಬ್ಯಾಟರಾಯನಹಳ್ಳಿಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತೈದು, ಎರಡು ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ದುರಂತ ಘಟನೆ ನಡೆದಿದೆ. ಅಪ್ರಾಪ್ತ ಪ್ರೇಮಿಗಳಾದ ಹದಿನೆಂಟು ವರ್ಷದ ಸತೀಶ್ ಮತ್ತು ಹದಿನೇಳು ವರ್ಷದ ಶ್ವೇತಾ ರೈಲಿನ ಮುಂದೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈ ಘಟನೆಯು ಓದುವ ವಯಸ್ಸಿನ ಯುವಕರಲ್ಲಿ ಪ್ರೇಮದ ಒತ್ತಡಗಳು ಮತ್ತು ಕುಟುಂಬದ ವಿರೋಧದಿಂದ ಉಂಟಾಗುವ ಮಾನಸಿಕ ದುರ್ಬಲತೆಯನ್ನು ಮತ್ತೊಮ್ಮೆ ಮುಂದೆ ಇಟ್ಟಿದೆ. ಇಬ್ಬರೂ ಬೇರೆ ಬೇರೆ ಜಾತಿಗಳಿಗೆ ಸೇರಿದ್ದರು ಮತ್ತು ಕುಟುಂಬದ ವಿರೋಧದ ಭಯದಿಂದ ಈ ನಿರ್ಧಾರಕ್ಕೆ ಶರಣಾಗಿದ್ದಾರೆ ಎಂದು ಶಂಕೆ ವ್ಯಕ್ತವಾಗಿದೆ.